ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Sacchu seventeen YouTube channel. Guys, final ಆಗಿ RCB ಅವರು two thousand twenty five playing eleven ನ ಪಿಕ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನ್ ಇದ್ದೇ ಇದ್ದೇ ಇರುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಹೇಳ್ತಾ, ಹಾಗೇನೆ ನಮ್ಮ RCB management ಬಗ್ಗೆ ಆಗ್ಲಿ, RCB Fan's ಗಳ ಬಗ್ಗೆ ಆಗ್ಲಿ, ಸೊ will Jacks ಬಗ್ಗೆ ಆಗ್ಲಿ, RCB ಎಲ್ಲ ಏನೆಲ್ಲ ತಪ್ಪು ಮಾಡ್ತು, ಯಾವ್ದೆಲ್ಲ ಒಳ್ಳೆ ಪಿಕ್, ಸೊ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡೋಣ ಅಂತ ಹೇಳ್ತಾ, ಸೊ ಅದಕ್ಕೂ ಮುಂಚೆ ನೀವು ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಗೈಸ್, ಮೊದಲನೇದಾಗಿ ನಾವು RCB management ಬಗ್ಗೆ ಮಾತಾಡೋಣ. ಯಾಕಪ್ಪ ಅಂದ್ರೆ, so R C B management R C B ಫ್ಯಾನ್ಸ್ಗೆ hurt ಮಾಡೋ ಅಷ್ಟು ಯಾವುದೇ ಯಾವುದೇ ಟೀಮು ಮ್ಯಾನೇಜ್ಮೆಂಟ್ ಕೂಡ ಹರ್ಟ್ ಮಾಡಲ್ಲ ನಿಜವಾಗ್ಲೂ. ಯಾಕಪ್ಪ ಅಂದ್ರೆ ಸುಮಾರು ಪ್ರತಿ ಆಕ್ಷನ್ ಅಲ್ಲೂ ಕೂಡ ಸುಮ್ ಪ್ರತಿ ಆಕ್ಷನ್ ಅಲ್ಲೂ ಕೂಡ ಒಂದೊಂದು ಒಂದೊಂದು ಹರ್ಟ್ ಮಾಡ್ತಾನೆ ಇರ್ತಾರೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ. ಪ್ರತಿ ಸಲನೂ ಅವ್ರು ಹರ್ಟ್ ಮಾಡೋದಾಯ್ತು, ಪ್ರತಿ ಸಲನೂ RCB fans ಎಲ್ಲ ಜೈ RCB ಅನ್ಕೊಂಡ್ ಮುನ್ನುಗ್ಗದೇ ಆಯ್ತು. ಸೊ ಈ ಲೆವೆಲ್ ಕ್ರೇಜ್ ಇರೋಂತ ಅಭಿಮಾನಿ ಬಳಗನ ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, I P L auction ಇವಾಗ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಒಂದು ವೋಟಿಂಗ್ ನಡೆಯುತ್ತೆ, ಯಾರನ್ನೆಲ್ಲ ತಗೋಬೇಕು, ಅದಕ್ಕೆ ಆ ಸಜೆಸ್ಟ್ ಮಾಡೋದು ಫ್ಯಾನ್ಸ್ಗಳು ಯಾರನ್ನೆಲ್ಲ ತಗೋಬೇಕು, ಆರ್ ಟಿ ಎಂ ಮುಖಾಂತರ ಯಾರನ್ನೆಲ್ಲ ತಗೋಬೇಕು. ಸೊ ಈ ರೀತಿ ಸಜೆಸ್ಟ್ ಮಾಡಕ್ಕೆ ಅಂದ್ಕೊಂಡು ಒಂದು ವೋಟಿಂಗ್ ನಡೆಯುತ್ತೆ. ಸೊ ಅದ್ರಲ್ಲಿ ನಾನು ಕೂಡ ವೋಟ್ ಮಾಡಿದ್ದೆ. ಅವ್ರು ಏನ್ ಅನ್ಕೊಬಿಟ್ಟವ್ರೆ ಅಂದ್ರೆ, RCB management ಇವ್ರು ಎಲ್ಲ ವೋಟ್ ಮಾಡ್ತಾರಲ್ಲ ಫ್ಯಾನ್ಸು, ಅವ್ರನ್ನೆಲ್ಲ ಅವ್ರನ್ನ ಅವ್ರನ್ನ ಕೆಣ್ಕಕ್ ಹೋಗ್ಬಾರ್ದು ನಾವು, ಆ ಆ ಲೆವೆಲ್ಗೆ ಥಿಂಕ್ ಮಾಡ್ಬಿಟ್ಟವ್ರೆ ಇವರು. ಫ್ಯಾನ್ಸ್ಗಳು ಏನಾರ ಅನ್ಕೊಳ್ಳಿ, ಹೊರಗಡೆ ಏನಾರ ಕಿತ್ತಾಡ್ಕೊಳ್ಳಿ, ಕಮೆಂಟ್ ಸೆಕ್ಷನ್ ಬಂದು ಏನಾರ ಅನ್ಕೊಳ್ಳಿ, ಸೊ ಬಂದು ನಂಗೆ ಕ್ಯಾಕರ್ಸ್ ಮಕ್ಕೋಗಿಲಿ ಬೇಕಾದ್ರೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ನಾವ್ ಮಾಡೋದೇ ಮಾಡೋದು. ಯಾವ ಅವ್ರು ಅನ್ಕೊಂಡಂತ ಪ್ಲೇಯರ್ಸ್ಗಳು ನಾವು ತಗೊಳ್ಳೋದೇ ಇಲ್ಲ. ಅವ್ರು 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 ಹಾಕಿರ್ತಾರಲ್ಲ ಫ್ಯಾನ್ಸ್ಗಳು ಇವಾಗ ವೋಟಿಂಗ್ ಅಲ್ಲಿ, ಸೊ ಅವ್ರ ಆ ಪ್ಲೇಯರ್ಸ್ಗಳಿಗೆ ನಾವು ಬಿಡ್ ಬಿಡ್ಡು ಕೂಡ ಮಾಡಲ್ಲ ಅಂತ ಅನ್ಕೊಬಿಟ್ಟವ್ರೆ ಅವರು. ಲಿಟರಲಿ ನನಗೆ ಇನ್ನೊಂದು ಕಾಮಿಡಿ ವಿಷಯ ಏನ್ ಅನ್ಸಿದೆ ಅಂದ್ರೆ, ಕೆ ಎಲ್ ರಾಹುಲ್ ಬಗ್ಗೆ, ಕೆ ಎಲ್ ರಾಹುಲ್ ವಿಷಯದಲ್ಲಿ ಕೆ ಎಲ್ ರಾಹುಲ್ ಕೆ ಎಲ್ ರಾಹುಲ್ನ ಟೆನ್ ಪಾಯಿಂಟ್ ಸಮಥಿಂಗ್ ಅಲ್ಲಿ ತನಕ ಬಿಡ್ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಇವರು ವೆಂಕಟೇಶ್ ಅಯ್ಯರ್ಗೆ ಟ್ವೆಂಟಿ ತ್ರೀ ಸಮಥಿಂಗ್ ಬಿಡ್ ಮಾಡ್ತಾರೆ. ಯಾವ ಲೆವೆಲ್ ಕಂಪ್ಯಾರಿಸನ್ ಅಂದ್ರೆ, ಕೆ ಎಲ್ ರಾಹುಲ್ಗೆ ಅದೇ ಜಾಸ್ತಿ ಆಗ್ಬಿಟ್ಟ ಆಗಿರುತ್ತೆ. ಬಟ್ ವೆಂಕಟೇಶ್ ಅಯ್ಯರ್ಗೆ ಟ್ವೆಂಟಿ ತ್ರೀ ಕ್ರೋರ್ ಇವ್ರಿಗೆ ವರ್ತು ಅಂತ ಅನ್ಸುತ್ತೆ ಅನ್ನೋ ಕಾರಣ ಗೊತ್ತಿಲ್ಲ. ಅದು ಅಲ್ಲಿ ಕೂತಿರ್ತಾರಲ್ಲ ಐದ್ ಜನ ಮ್ಯಾನೇಜ್ಮೆಂಟು, ನಾವು ಇಲ್ಲಿ ಬಿಡ್ ಮಾಡ್ತೀವಿ ಕೂತ್ಕೊಂಡು ಅಂತ, ಸೊ ಅವ್ರಿಗೆ ತಿಳಿದಿರ್ಬೇಕು. ಬಟ್ ಇವಾಗಿರೋಂಥ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಅಂತ ಕಳಪೆ ಬಿಡ್ ಅಂತ ಯಾವ್ದು ಕೂಡ ನನಗಂತೂ ಅನ್ಸಿಲ್ಲ. ಬಟ್ ಪ್ಲೇಯಿಂಗ್ ಲೆವೆಲ್ ಚೆನ್ನಾಗಿದೆ. ಬಟ್ ಕೊನೆಯದಾಗಿ ನಾನು ಅವರೊಂದು ಇವತ್ತು ಕೂಡ ಒಂದು ಹರ್ಟ್ ಮಾಡೋದು ಯಾವ್ದಪ್ಪ ಅನ್ನೋದು will Jacks. Will Jacks ವಿಷಯದಲ್ಲಿ ವಿಷಯದಲ್ಲಿ ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಹರ್ಟ್ ಆಯ್ತು. ಯಾಕಪ್ಪ ಅಂದ್ರೆ will Jacks ಬಗ್ಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಇವ್ರು ಅಷ್ಟು ಅಮೌಂಟ್ನ ಹಿಡ್ದು ಇಟ್ಕೊಂಡು ಆರ್ ಟಿ ಎಮ್ನು ಕೂಡ ಯೂಸ್ ಮಾಡದೆ ಇಟ್ಕೊಂಡಿದ್ರು. ಸೊ ನಾನು ನಿಜವಾಗ್ಲೂ ಆ will Jacks ನ ತಗೊಳಕ್ಕೋಸ್ಕರನೇ ಇವರು ಇಟ್ಕೊಂಡಿರ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ will Jacks ಬಂದಾಗ ಇವ್ರ ಮಕ್ತ ಸ್ಮೈಲ್ ಬಂದಿದ್ದು ನೋಡ್ಬಿಟ್ಟು ನಾನು ನಿಜವಾಗ್ಲೂ ಎಲ್ಲೋ ತಗೊಬಿಡ್ತಾರೆ ಅನ್ಕೊಂಡೆ. ಬಿಡ್ ಮಾಡೋಕ್ ಕೂಡ ಹೋಗ್ಲಿಲ್ಲ. ಆಮೇಲೆ ಆಕಾಶ ಆಕಾಶ ಅಂಬಾನಿ ಕೂಡ ಬಂದ್ಬಿಟ್ಟು ಬೇರೆ ಕೈ ಕೊಟ್ರು. ನನ್ನ ಪ್ರಕಾರ ಎಲ್ಲ ಇವ್ರು ಅಂದ್ರೆ ಟ್ರೇಡ್ ಮಾಡೋ ಲೆವೆಲ್ ಅಲ್ಲಿ ಇವ್ರು ಟಿಮ್ ಡೇವಿಡ್ನ ಈ ಕಡೆ ಕರ್ಕೊಂಡ್ರು.
ತ್ರೀ ಪಾಯಿಂಟ್ ಸಮಥಿಂಗ್ ಅಲ್ಲಿ RCB ಅವರು. ಇವ್ರನ್ನ ಫೈವ್ ಪಾಯಿಂಟ್ ಸಮಥಿಂಗ್ ಅಲ್ಲಿ will ಜಾಕ್ಸ್ನ ಬಿಟ್ಕೊಟ್ರು. ಆರ್ ಟಿ ಎಂ ಯೂಸ್ ಮಾಡ್ತೀರಾ ಅಂತ ಕೇಳಿದ್ಕೆ ಆರ್ ಟಿ ಎಮ್ನ ಕೂಡ ಯೂಸ್ ಮಾಡಲಿಲ್ಲ. ಸೊ ಅವರು ಮುಂಬೈ ಅವರು ಖುಷಿ ಆಗ್ಬಿಟ್ಟಿರ್ತಾರೆ, ಅದಕ್ಕೆ ಬಂದ್ಬಿಟ್ಟು ಕೈ ಕೊಟ್ರು, ನಿಮ್ಮಂತ ತಲೆ ಇನ್ನೆಲ್ಲಿ ಇಲ್ಲ ಕಣಪ್ಪ ತಂದ್ಬಿಟ್ರಪ್ಪ ಅಂತ. ಅಲ್ಲಿ ಒಳೊಳಗೆ ಏನಾಗಿತ್ತು, ನಾವು ಟಿಮ್ ಡೇವಿಡ್ಗೆ ಆರ್ ಟಿ ಎಂ ಯೂಸ್ ಮಾಡಲ್ಲ, ನೀವು will ಜಾಕ್ಸ್ಗೆ ಆರ್ ಟಿ ಎಂ ಯೂಸ್ ಮಾಡ್ಬಿಡಿ, ನಾವು ತಗೋತೀವಿ ಅಂತ ಹೇಳಿರ್ತಾರೇನೋ. ಅದು ಅದಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದೇನೇ ಮಾಡೋರು ಒಟ್ನಲ್ಲಿ ಬಂದ್ಬಿಟ್ಟು ಕೈ ಕೊಟ್ರು. ಒಳ್ಳೆ ಮ್ಯಾನೇಜ್ಮೆಂಟು, ಸಖತ್ತಾಗಿ ಮಾಡಿದ್ರಿ. ಸೊ ಇದೇ ರೀತಿ ನಮ್ಮನ್ನ ಬೆಳೆಸ್ತಾ ಇರಿ, ನೀವು ಅಲ್ಲೇ ಇರಿ, ನಾವು ಇನ್ನೊಂದೆರಡು ಕಪ್ ಗೆದ್ಕೊಂಡು ಹೋಗ್ತೀವಿ. ಆ, ನೀವು ಈ ಸಲ ಮ- ಮುಗಿಸ್ಕೊಬಿಡಿ, ನೆಕ್ಸ್ಟ್ ಸಲ ಈ ಸಲ ಕಪ್ ನಮ್ದೇ ಅನ್ನಿ, ಅವಾಗ ಸರಿ ಹೋಗುತ್ತೆ ಅಂತ ಅಂದಿರ್ತಾರೆ. ಆ, ಸರಿ ಸರಿ, ಆ, ನಿಮ್ಕಿಂತ ಹೆಚ್ಚ ಅನ್ಕೊಂಡು ಕೈ ಕೊಟ್ಬಿಟ್ಟು ಹೋಗಿರ್ತಾರೆ. ಹಾ, ಅದೇ ಅಲ್ಲ, ಒಳ್ಳೆ ಪ್ಲೇಯರ್ನ ಬಿಟ್ಬಿಟ್ಟು ಟಿಮ್ ಡೇವಿಡ್ ಏನ್ ಕಳಪೆ ಪ್ಲೇಯರ್ ಅಂತ ನಾನು ಹೇಳ್ತಿಲ್ಲ. ಟಿಮ್ ಡೇವಿಡ್ ಕೂಡ ಗುದ್ದಾಡೋ ಪ್ಲೇಯರ್, ಸಖತ್ತಾಗಿರೋ ಪ್ಲೇಯರ್. ಬಟ್ ಹೋದ ವರ್ಷ ಅಷ್ಟು ಸಖತ್ತಾಗಿ ಅಂದ್ರೆ RCB ಗೆ ಅಷ್ಟು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಾಗ ಅಂತ ಪ್ಲೇಯರ್ಗಳನ್ನ ಬಿಟ್ಕೊಡ್ಬಾರ್ದು. ಅಂದ್ರೆ ಒಂದು ಚೆನ್ನಾಗಿ ಒಂದು ಟೀಮಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟವ್ರೆ ಅಂದ್ರೆ ಆ ಟೀಮಲ್ಲಿ ಆ ಟೀಮನ್ನೇ ಇಟ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ಬೇಕು. ಆ ಆ ತರ ಇಟ್ಕೊಂಡು ಹೋಗುವಂತ ಪ್ರಯತ್ನ ಮಾಡೋದ್ರೆ ಚೆನ್ನೈ ಎತ್ತದ ಕೈಗೆ. ಇವಾಗ ನಾನು ಚೆನ್ನೈಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಬಟ್ ಆ ಕೋರ್ ಟೀಮ್ನ ಏನ್ ಮೇಂಟೈನ್ ಮಾಡುತ್ತೆ ಅದ್ರಲ್ಲಿ ಚೆನ್ನೈ ಎತ್ತದ ಕೈಗೆ. ಅಂಡ್ ಫೈನಲ್ ಆಗಿ ಇಷ್ಟು ಇವತ್ತು ನಾನು ಬೇಜಾರಾಗಿದೆ will Jacks ಬಗ್ಗೆ. ಸೊ ಅದನ್ನ ಬಿಟ್ಟಾಕಿ ನೆಕ್ಸ್ಟ್ ನಾನು R C B playing eleven ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ಸೊ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಮೇನ್ ಆಗಿ ಓಪನಿಂಗ್ ಅಲ್ಲಿ ಆ, ವಿರಾಟ್ ಕೊಹ್ಲಿ ಮತ್ತೆ ಸಾಲ್ಟ್ ಇದ್ದೇ ಇರ್ತಾರೆ. ಓಪನಿಂಗ್ ಅಲ್ಲಿ ವಿರಾಟ್ ಕೊಹ್ಲಿ ಮತ್ತೆ ಸಾಲ್ಟ್ ಬೆಂಕಿ ಇದಂತೂ ಓಕೆ, ನನ್ಗಂತೂ ಓಕೆ. ವಿರಾಟ್ ಕೊಹ್ಲಿ ಒಂದ್ ಸ್ವಲ್ಪ ಇದಾರೆ, ಸಾಲ್ಟ್ ಗುದ್ದಾಡೋ ಪ್ಲೇಯರು. ವಿರಾಟ್ ಕೊಹ್ಲಿ ಸ್ವಲ್ಪ ಟೈಮ್ ತಗೋತಾರೆ, ಕೊನೆವರೆಗೂ ನಿತ್ಯ ಆಡುವಂತ ಪ್ಲೇಯರು. ಸಾಲ್ಟು ಗುದ್ದಾಡೋ ಪ್ಲೇಯರು. ಓಪನಿಂಗ್ ಪ್ಲೇಯರ್ ನಿಜವಾಗ್ಲೂ ಸಖತ್ತಾಗಿದೆ. ನೆಕ್ಸ್ಟ್ ನಂಬರ್ ತ್ರೀನಲ್ಲಿ ನಮ್ಮ ರಜತ್ ಬೈ ಬರ್ತಾರೆ. ಸೊ ಅವರು ಅವರು ಕೂಡ ಅವರು ಅವ್ರ ಆಟ ನೀವೇ ನೋಡಿದ್ದೀರಲ್ಲ, ಸೊ ಸಖತ್ತಾಗಿರುತ್ತೆ. ನೆಕ್ಸ್ಟ್ ನಂಬರ್ ಫೋರ್ ಅಲ್ಲಿ ಲಿವಿಂಗ್ಸ್ಟನ್ ಲಿವಿಂಗ್ಸ್ಟನ್ ಬರ್ತಾರೆ. ಸೊ ಅವ್ರದ್ದು ಕೂಡ ಸಖತ್ತಾಗಿದೆ, ಅವರು ಕೂಡ ಗುದ್ದಾಡುವಂತ ಪ್ಲೇಯರೇ. ನೆಕ್ಸ್ಟ್ ನಂಬರ್ ಫೈವ್ ಅಲ್ಲಿ ಯಾರು ಬರ್ತಾರೆ ಅಪ್ಪ ಅಂದ್ರೆ ನನ್ನ ಪ್ರಕಾರ ಟಿಮ್ ಡೇವಿಡ್. ನಂಬರ್ ಫೈವ್ ಅಲ್ಲಿ ಟಿಮ್ ಡೇವಿಡ್ ಬರ್ತಾರೆ. ಸೊ ನಾ ನಂಬರ್ ಫೈವ್ ನಲ್ಲಿ ಟಿಮ್ ಡೇವಿಡ್. ಟಿಮ್ ಡೇವಿಡ್ ಇಲ್ಲ ಅಂದ್ರೆ ನಾನು will Jacks ಅಂತ ಅನ್ಕೊಂಡ್ ಬಿಟ್ಕೊಂಡಿದ್ದೆ. ಬಟ್ ಏನ್ ಮಾಡೋಕ್ಕಾಗಲ್ಲ, ಟಿಮ್ ಡೇವಿಡ್ ಕರ್ಕೊಂಡಿದ್ದಾರೆ. Tim David. Next Jitesh Sharma number six ಅಲ್ಲಿ, ನಂಬರ್ ಸಿಕ್ಸ್ ಜಿತೇಶ್ ಶರ್ಮಾ. ಸೊ ಅವರು ಕೂಡ ಅಂದ್ರೆ ಅವ್ರಿಗೆ ದುಡ್ಡು ಜಾಸ್ತಿ ಆಯ್ತು ಅಂತ ನಾನು ಹೋದ್ ವಿಡಿಯೋನಲ್ಲಿ ಹೇಳಿದ್ದೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ, ಇರೋಂಥ ದುಡ್ಡು ಮಾಡಿಕೊಂಡು ಇನ್ನೇನು ಮಾಡ್ತಾವ್ರೆ ಇಲ್ಲಿ. ಇನ್ನು ಇನ್ನು ಇವಾಗ್ಲೂ ಕೂಡ ಇವಾಗ್ಲೂ I P L auction ನಡೀತದೆ, ಇವಾಗ್ಲೂ ಕೂಡ ಹೈಯೆಸ್ಟ್ ಅಮೌಂಟ್ ಇರೋದು ನಮ್ಮ RCB ನಲ್ಲೇ. ಏನ್ ದುಡ್ಡು ಮಾಡಿಕೊಂಡು ಇನ್ನೇನ್ ಮಾಡ್ತಾರೆ, ಹೋಗ್ಲಿ ಬಿಡಿ, ಒಂದ್ ಎರಡು ಕೋಟಿ ಜಾಸ್ತಿ ಆಯ್ತಾ ತಗೊಂಡು ಹೋಗ್ಲಿ ಬಿಡಿ, ಇನ್ನೇನಕ್ಕೆ ತಗೊಂಡು ಹೋಗ್ತಾರೆ. ಇನ್ನೇನು ಹತ್ತು ಲಕ್ಷ ಇಪ್ಪತ್ತು ಲಕ್ಷಕ್ಕೆ ಐವತ್ತು ಲಕ್ಷಕ್ಕೆಲ್ಲ ಮೂವತ್ತು ಲಕ್ಷಕ್ಕೆಲ್ಲ ಬೆಸ್ಟ್ ಪ್ರೈಸ್ ಇರೋಂಥ ಪ್ಲೇಯರ್ಗಳನ್ನ ಎತ್ಕೋತಾರೆ. ಸೊ ಅದನ್ನ ಬಿಟ್ಟಾಕಿ ನೆಕ್ಸ್ಟು ನೆಕ್ಸ್ಟ್ ಬರೋದು ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯನೂ ಕೂಡ ಒಳ್ಳೆ ಪಿಕ್ಕೇನೆ.
ಬಟ್ ಅಂದ್ರೆ ನಾನು ಹೇಳ್ತಿರೋದು ಪ್ಲೇಯಿಂಗ್ ಲೆವೆನು ಅಷ್ಟು ಇದಾಗಿಲ್ಲ. ಕಳಪೆ ಅಂತ ನಾನು ಯಾವುದೇ ಕಾರಣಕ್ಕೆ ಹೇಳ್ತಿಲ್ಲ. ಪ್ಲೇಯಿಂಗ್ ಲೆವೆನ್ ಮೇಲೆ ನನಗೆ ಭರವಸೆ ಇದೆ. ಅಂದ್ರೆ ಬೆಂಕಿ ಪ್ಲೇಯಿಂಗ್ ಲೆವೆನ್ ಅಂತಾನೂ ಕೂಡ ಹೇಳ್ತಿಲ್ಲ, ಕಳಪೆ ಪ್ಲೇಯಿಂಗ್ ಲೆವೆನ್ ಕೂಡ ಅಂತಾನೂ ಹೇಳ್ತಿಲ್ಲ. ಬಟ್ ಒಂದು ರೇಂಜ್ ಪ್ಲೇಯಿಂಗ್ ಲೆವೆನ್ ಇದೆ. ಬಟ್ ಅದರಲ್ಲಿ ನಾನು ನಮಗೆ ಡಿಸಪಾಯಿಂಟೆಡ್ ಆಗಿದ್ದು ಅಂದ್ರೆ ಕೆ ಎಲ್ ರಾಹುಲ್ ವಿಷಯವಾಗಿ, ಸಿರಾಜ್ ವಿಷಯವಾಗಿ, ಮ್ಯಾಕ್ಸ್ವೆಲ್ ವಿಷಯವಾಗಿ ಅಂಡ್ ಫೈನಲ್ ಆಗಿ will Jacks ವಿಷಯವಾಗಿ ಇವತ್ತು. ಸೊ ಇವ್ರು ಇಷ್ಟು ಜನದ ವಿಷಯವಾಗಿ ನಿಜವಾಗ್ಲೂ ಡಿಸಪಾಯಿಂಟೆಡ್ ಆಯ್ತು R C B management ಬಗ್ಗೆ. ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರು ಅನ್ಕೊಂಡಿದ್ದಾರೆ. ಕೊನೆಗೆ ಕ್ಯಾಪ್ಟನ್ನು ಕೂಡ ಬಿಟ್ಟರು. ಸೊ ಅವ್ರನ್ನ ಅವ್ರ ಅವಶ್ಯಕತೆ ಇರಲಿಲ್ಲ, ಅವ್ರು ಬಿಟ್ಟಿದ್ದೇನೋ ಓಕೆ. ಫ್ಯಾಫ್ ಡುಪ್ಲೆಸಿಸ್ ಬಿಟ್ಟಿದ್ದು ಓಕೆ. ಅಂದ್ರೆ ಓಪನಿಂಗ್ ಸ್ಪಾಟಲ್ಲಿ ಸಾಲ್ಟ್ ಬಂದಿದ್ದಾರಲ್ಲ, ಸೊ ಓವರ್ ಓವರ್ಸೀಸ್ ಪ್ಲೇಯರ್ ಅವಶ್ಯಕತೆ ಇರಲಿಲ್ಲ. ಸೊ ಅವ್ರನ್ನ ಬಿಟ್ಟರು ಓಕೆ. ಇನ್ನು ಇವ್ರನ್ನ ಬಿಟ್ಟಿದ್ದ ನನ್ಗೆ ಯಾಕೋ ಅಷ್ಟು ಕನ್ವಿನ್ಸ್ ಆಗಿ ಅನ್ನಿಸ್ತಿರ್ಲಿಲ್ಲ. ನೆಕ್ಸ್ಟು ಜ ಹೆಜಲ್ವುಡ್ ಹೆಜಲ್ವುಡ್ ಬರ್ತಾರೆ, ಅವ್ರದ್ದು ಕೂಡ ಓಕೆನೆ. ನೆಕ್ಸ್ಟು ಶ್ರೇಯ ನೆಕ್ಸ್ಟು ಶ್ರೇಯಸ್ ಶರ್ಮಾ. ಶ್ರೇಯಸ್ ಶರ್ಮನು ಕೂಡ ಓಕೆನೆ, ಅವರು ಕೂಡ ಒಳ್ಳೆ ಸ್ಪಿನ್ ಮಾಡ್ತಾರೆ ಅಂಡ್ ಬ್ಯಾಟಿಂಗು ಕೂಡ ಆಡ್ತಾರೆ. ನೆಕ್ಸ್ಟ್ ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಇವತ್ತಿನ ಪಿಕ್ಕಲ್ಲಿ ಭುವನೇಶ್ವರ್ ಕುಮಾರ್ ಪಕ್ಕಾ ಪಿಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೆ ಪಿಕ್ಕೇನೆ ಭುವನೇಶ್ವರ್ ಕುಮಾರ್. ನೆಕ್ಸ್ಟ್ ಫೈನಲ್ ಆಗಿ ಯಶ್ ದಯಾಳು. ಇದು ನನ್ನ ಪ್ಲೇಯಿಂಗ್ ಲೆವೆನ್. ಓಪನಿಂಗು ವಿರಾಟ್ ಕೊಹ್ಲಿ ಮತ್ತೆ salt, number three Rajat, number four Livingstone, number five Tim David, number six Jitesh Sharma, number seven Krunal Pandya, number eight Hazlewood, number nine number nine Suyash Sharma, number ten Bhuvneshwar Kumar, number eleven Yash Dayal. ಇದು ನನ್ನ ಪ್ಲೇಯಿಂಗ್ ಲೆವೆನು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆ ಸಿಚುವೇಶನ್ ತಕ್ಕಂಗೆ ಚೇಂಜ್ ಮಾಡ್ಕೊತಾರೆ. ನೆಕ್ಸ್ಟ್ ಫೈನಲ್ ಆಗಿ ನಮ್ಮ ಕನ್ನಡಿಗ ಗುರು ಮನೋಜ್ ಭಾಯ್ ಬಂದವ್ರೆ. ಸೊ ಅವ್ರನ್ನ ಕ ಅವ್ರನ್ನ ಕರ್ಕೊತಾರೆ. ಯಾವ್ದಾರ ಅಂದ್ರೆ ಯಾವ್ದಾರ ಹಬ್ಬ ಗಿಬ್ಬಕ್ಕೆ ವಿಶ್ ಮಾಡ್ಬೇಕಲ್ಲ, ಸೊ ಅದಕ್ಕೋಸ್ಕರ ಕರ್ಕೊಂಡಿರ್ತಾರೆ. ಆಮೇಲೆ ಬೆಂಚ್ ಕಾಯಿಸ್ತಾರೆ, ಆಮೇಲೆ ಕಳಿಸ್ತಾರೆ. ಫೈನಲ್ ಆಗಿ ನಾನು ಅನ್ಕೊಂಡಿದ್ದೆ ಯಾರೋ ಒಬ್ರು ಕನ್ನಡಿಗರು ಕರ್ಕೊಂಡೇ ಕರ್ಕೊತಾರೆ, ಅದು ಬೇಸ್ ಪ್ರೈಸ್ ಇರುವಂತವ್ರನ್ನೇ ಕರ್ಕೊತಾರೆ ಅಂತ ಅನ್ಕೊಂಡಿದ್ದೆ. ಅಂಥವ್ರನ್ನೇ ಕರ್ಕೊಂಡವ್ರೆ. ನಮ್ಮ ಮನೋಜ್ ಭಾಯ್ನ ಕರ್ಕೊತಾರೆ, ಅವ್ರು ಕೊಡಿಸ್ತಾರೆ, ಕಳಿಸ್ತಾರೆ. ಸೊ ಕನ್ನಡಿಗರು ಕರ್ಕೊಳ್ಳೋದು ಇನ್ನೇನಕ್ಕೆ? ಯಾವ್ದಾದ್ರು ಕನ್ನಡ ರಾಜ್ಯೋತ್ಸವ ಬರ್ಲಿ, ಇಲ್ಲಾಂದ್ರೆ ಯುಗಾದಿ ಹಬ್ಬ ಬರ್ಲಿ, ಅದಕ್ಕೆಲ್ಲ ವಿಶ್ ಮಾಡಕ್ ಬೇಕಲ್ಲಪ್ಪ, ಅದಕ್ಕೋಸ್ಕರನೇ ಕರ್ಕೊತಾರೆ, ಇನ್ನೇನಕ್ಕೂ ಕರ್ಕೊಳ್ಳಲ್ಲ. R C B ಅವರು ಚಾನ್ಸ್ ಕೊಟ್ಬಿಟ್ಟು ನಮ್ಮ ಪ್ಲೇಯರ್ಸ್ಗಳನ್ನ ಮೇಕೆತ್ಬೇಕು ಅನ್ನೋ ಉದಾರ ಮನೋಭಾವ ಅಂತ ಅವ್ರಿಗಿಲ್ಲ. ಅವ್ರಿಗೆ ನೋಡ್ತಾರೆ ಇಲ್ವೋ ಅನ್ನೋದೇ ಗೊತ್ತಿಲ್ಲ ಡೊಮೆಸ್ಟಿಕ್ ಆಡೋದನ್ನ. ಅದೇನು ಅದೇನ್ ಅದೇನ್ ನೋಡ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಈ ಲೋಕಲ್ ಡೊಮೆಸ್ಟಿಕ್ ನೋಡೋದೇ ಇಲ್ಲ ಅನ್ಸುತ್ತೆ ಅವರು. ಕರ್ನಾಟಕ ಪ್ಲೇಯರ್ಸ್ಗಳನ್ನ ನೋಡೋದೇ ಇಲ್ಲ ಅವರು. ಅದಕ್ಕೆ ಕರ್ನಾ ಕರ್ನಾಟಕ ಪ್ಲೇಯರ್ಸ್ಗಳನ್ನ ತಗೊಳ್ಳೋದೇ ಇಲ್ಲ. ಕರ್ನಾಟಕ ಪ್ಲೇಯರ್ಸ್ಗಳು ಬಂದು ಅಂದ್ರೆ ಅವ್ರು ಬಿಟ್ ಮಾಡಕ್ಕೆ ಹೋಗಲ್ಲ. ಸೊ ಫೈನಲ್ ಆಗಿ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ಓಕೆ ಓಕೆ ಇಷ್ಟ ಆಯ್ತು ನನಗೆ ಪ್ಲೇಯಿಂಗ್ ಲೆವೆನ್ ಇಷ್ಟ ಆಯ್ತು. ಹರ್ಟ್ ಮಾಡ್ತಾರೆ, ಹರ್ಟ್ ಆಗಿತ್ತು ಅನ್ನೋದೊಂದು ಬಿಟ್ರೆ ಇನ್ನೆಲ್ಲ ನನ್ಗೆ ಓಕೆನೆ. ಪ್ಲೇಯಿಂಗ್ ಲೆವೆನ್ ಕೂಡ ಚೆನ್ನಾಗಿದೆ. ಆ, ಏನಂತ ಕಳಪೆ ಪ್ಲೇಯಿಂಗ್ ಲೆವೆನ್ ಏನಿಲ್ಲ, ಸೊ ಚೆನ್ನಾಗೇ ಇದೆ ಅಷ್ಟೇನೆ ಗೈಸ್. ಒಟ್ಟ ನನಗೆ ಇಷ್ಟ ಆಯ್ತು. ಓಕೆ, R C B ಮಾಡಿದಂಥ ಡಿಸಿಷನ್ ಕೂಡ ಇಷ್ಟ ಆಗಿದೆ. ಬಟ್ ಕೆಲವೊಂದು ಡಿಸಿಷನ್ ಅಷ್ಟೇ ಇಷ್ಟ ಆಗ್ಲಿಲ್ಲ, ಹೇಳೋದ್ನಲ್ಲ. ನಮ್ಮ ಅಂದ್ರೆ ನಮ್ಮ ಅನಿಸಿಕೆ, ಫ್ಯಾನ್ಸ್ಗಳ ಅನಿಸಿಕೆಗಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನೋದು ಬಿಟ್ರೆ ಇನ್ನೆಲ್ಲ ಕೂಡ ಓಕೆ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿರೋ ಫಾಲೋ ಮಾಡಿ. ಸಿಗುಮ ನೆಕ್ಸ್ಟ್ ವಿಡಿಯೋನಲ್ಲಿ. Okay friends, bye.